ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರೆದಿರೋದು Padachinha ಅವರು. ಬನ್ನಿ, ಪ್ರೀತಿಯಲ್ಲಿ ಸೋತರೆ ತಪ್ಪೇನಿಲ್ಲ ಅನ್ನೋ ಒಂದು ಚಾಪ್ಟರಲ್ಲಿ ನಾವು ಮೂರನೇ ಒಂದು ಕಾನ್ಸೆಪ್ಟನ್ನ ತಿಳ್ಕೊಳ್ತಾ ಇದ್ದೀವಿ. ಸೊ ಮನಸ್ಸು ನಮಗೆ ಹೇಳ್ತು, ಜೊತೆಗೆ ಎಕ್ಸಾಂಪಲ್ ಕೊಟ್ಟು ಅರ್ಥ ಮಾಡಿಸ್ತು. ಸೊ ಈಗ ಇನ್ನಷ್ಟು ಡೀಪಾಗಿ ನಮಗೆ ಅರ್ಥ ಮಾಡ್ಸೋಕ್ಕೆ ಹೋಗ್ತಾ ಇದೆ. ಪ್ರೀತಿಯಲ್ಲಿ ಸೋಲುವುದು ಎಂದರೆ ನೀನು ಅಧಿಕ ಪ್ರೀತಿ ಪಡೆಯುವಲ್ಲಿ ಗೆದ್ದಿದ್ಯಾ ಅಂತ ಅರ್ಥ ಅಲ್ವಾ? ಈಗ ನಮ್ಮ ಹತ್ರ ತುಂಬ ದುಡ್ಡಿದ್ರೇ ನಾವು ಸಾಲ ಕೊಡೋಕ್ಕೆ ಸಾಧ್ಯ. ಸಾಲ ವಾಪಸ್ ಬರದೇ ಇದ್ದರೂ ಕೂಡ ನಮಗೇನು ಪ್ರಾಬ್ಲಮ್ ಆಗಲಿಲ್ಲ ಅಂದರೆ ನಾವು ಶ್ರೀಮಂತರು ಅಂತ ಅರ್ಥ. ಅರ್ಥ ಆಯ್ತಾ? ನಾವು ಯಾರಿಗೋ ಹಣ ಕೊಟ್ಟಿದ್ದೀವಿ, ಅವ್ರು ವಾಪಸ್ ನಮ್ಗೆ ಹಣ ಕೊಟ್ಟಿಲ್ಲ, ಆದರೂ ನಮಗೇನೂ ಡ್ಯಾಮೇಜ್ ಆಗಿಲ್ಲ ಅಂದರೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ಆ ಹಣ ನನಗೇನೂ ಡ್ಯಾಮೇಜ್ ಮಾಡಲ್ಲ, ಹಾಗಿದ್ರೆ ನಾನು ಶ್ರೀಮಂತರು ಅಲ್ವಾ? ನಾವು ಶ್ರೀಮಂತರು. ಸೇಮ್ ನಾವು ಪ್ರೀತಿ ಒಬ್ರಿಗೆ ಕೊಟ್ಟಿದ್ದೀವಿ, ಅವರಿಂದ ನಮಗೆ ಪ್ರೀತಿ ರಿಟರ್ನ್ ಬಂದಿಲ್ಲ, ಆದರೂ ಕೂಡ ನಮಗೇನು ಡ್ಯಾಮೇಜ್ ಆಗಿಲ್ಲ, ನಾವೇನು ಅದನ್ನು ದ್ವೇಷ ಅಂತ ಅಂದ್ಕೊಂಡಿಲ್ಲ, ಮೋಸ ಅಂತ ಅಂದ್ಕೊಂಡಿಲ್ಲ, ನಮಗೆ ಯಾವುದೇ ನೋವಾಗಲಿಲ್ಲ ಅಂದಮೇಲೆ ನನ್ನ ಹತ್ರ ತುಂಬ ಪ್ರೀತಿ ಇದೆ. ಹಾಗಿದ್ಮೇಲೆ ನಾನು ಪ್ರೀತಿಯಲ್ಲಿ ಶ್ರೀಮಂತರು, ನಾವು ಪ್ರೀತಿಯಲ್ಲಿ ಶ್ರೀಮಂತರು ಅಂತಲೇ ಅರ್ಥ ಅಲ್ವಾ? ಸೆಲ್ಫ್ ಲವ್, ಪ್ರೀತಿ ಅನ್ನೋದು ಇನ್ನೊಬ್ಬರಿಗೆ ಕೊಟ್ಬಿಟ್ಟು ಖಾಲಿ ಆಯಿತು ಅಂತ ಹೇಳೋದಲ್ಲ. ಪ್ರೀತಿ ಅನ್ನೋದು ಎಷ್ಟು ಕೊಟ್ಟರು ಖಾಲಿ ಆಗದೆ ಇರೋದು, ಅವ್ರು ವಾಪಸ್ ಕೊಡದೇ ಇದ್ದರೂ ನಮಗೇನು ಡಿಫ್ರೆನ್ಸ್ ಕ್ರಿಯೇಟ್ ಮಾಡದೇ ಇರೋ ಅಷ್ಟು ಪ್ರೀತಿ ನಮ್ಮ ಹತ್ರ ತುಂಬಿಕೊಂಡಿದ್ರೆ ನಮಗೆ ಪ್ರೀತಿ ಯಾರಿಗೆ ಕೊಟ್ಟರು, ಯಾರು ತೊಗೊಂಡೋದ್ರು, ಯಾರು ವಾಪಸ್ ಕೊಡದೇ ಇದ್ದರೂ ಯಾವ ಡಿಫ್ರೆನ್ಸು ಕ್ರಿಯೇಟ್ ಮಾಡಲ್ಲ. That is called self love. And love ಅನ್ನೋ ಒಂದು ಬ್ಯಾಂಕ್, ನಮ್ಮ ಬ್ಯಾಂಕಲ್ಲಿ ಪ್ರೀತಿ ಅನ್ನೋ ಹಣ ಸಿಕ್ಕಾಪಟ್ಟೆ ತುಂಬಿರಬೇಕು.
ಯಾರಾದರೂ ಹೊತ್ಕೊಂಡು ಹೋದರೂ ಕೂಡ ನಮಗೆ ಯಾವುದು ಲಾಸ್ ಆಗಬಾರ್ದು, ಅಷ್ಟು ಇಟ್ಕೊಂಡಿರ್ಬೇಕು ನಮ್ಮ ಹತ್ರ. ಆವಾಗ ನಾವು ಗೆದ್ವಿ ಅಂತಲೇ ಅರ್ಥ, ಶ್ರೀಮಂತರು ಅಂತಲೇ ಅರ್ಥ ಅಲ್ವಾ? ಪ್ರೀತಿಯಲ್ಲಿ ಸೋಲ್ತಾ ಇದ್ದೀವಿ ಅಂದರೆ ಖುಷಿ ಪಡಿ, ನಿಮ್ಮ ಹತ್ರ ತುಂಬ ಪ್ರೀತಿ ಇದೆ ಅಂತ, ಅಂದರೆ ನೀವು ಪ್ರೀತಿಯಲ್ಲಿ ಗೆದ್ದಿದ್ದೀರಾ ಅಂತ. ಸಾಮಾನ್ಯವಾಗಿ ವ್ಯಕ್ತಿಗಳ ನಡುವೆ ಇರುವ ಪ್ರೀತಿಯ ಉದಾಹರಣೆನ ನೀಡ್ತೀವಿ, ಅದು ಸಹಜ, ಅದು ಬೇಗ ಅರ್ಥವಾಗುವಂಥದ್ದು ಕೂಡ. ಆದರೆ ಪ್ರೀತಿ ಭಾವನೆ ಆಗಿರುವುದರಿಂದ ಅದು ಯಾರ ಮೇಲೂ ಯಾವುದರ ಮೇಲೂ ಹುಟ್ಟಬಹುದು. ಎಷ್ಟೋ ಜನ ತಮ್ಮ ಪ್ರೀತಿಯ ಪ್ರಾಣಿಗಳ ಮೇಲೆ ತೋರುವ ಪ್ರೀತಿಗೆ ಯಾವುದೇ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಇನ್ನೊಬ್ಬ ವ್ಯಕ್ತಿಗಾಗಿ ತೋರುವ ಪ್ರೀತಿಯಲ್ಲಿ ನಿರೀಕ್ಷೆ ಇರುತ್ತೆ. ಅವರು ಕೂಡ ನಮಗಾಗಿ ಇಂತಹದೊಂದು ಕೆಲಸ ಮಾಡಲಿ, ಹೀಗೆ ಮಾಡಲಿ ಅನ್ನೋ ಒಂದು ಮುಗ್ಧ ನಿರೀಕ್ಷೆ. ಅದು ಆಗದೇ ಇದ್ದಾಗ ಅವರ ಮೇಲೆ ಕೋಪ ಬರುತ್ತೆ. ನಾನು ಇಷ್ಟು ಮಾಡಿದ್ರು, ಇಷ್ಟು ಕಾಳಜಿ ತೋರಿದ್ರು ಆ ವ್ಯಕ್ತಿ ಮಾತ್ರ ನನಗಾಗಿ ಸಣ್ಣ ಕೆಲಸ ಮಾಡ್ತಾ ಇಲ್ವಲ್ಲ ಅನ್ಸುತ್ತೆ. ಕೇಳಿದ ಸಣ್ಣ ಮಾತನ್ನು ನೆರವೇರಿಸ್ತಾ ಇಲ್ವಲ್ಲ ಅನ್ನೋ ಒಂದು ಕೋಪ ಬರುತ್ತೆ. ಕ್ರಮೇಣ ಆ ಕೋಪ ಜಗಳಕ್ಕೆ ಕಾರಣ ಆಗುತ್ತೆ. ಅದು ಇನ್ನೇನೋ ಒಂದು ರೂಪ ಪಡ್ಕೋಬೇಕು ಅನ್ನೋಷ್ಟರಲ್ಲಿ ಬಳಿಕ ಪ್ರೀತಿ ಎಂಬ ಭಾವನೆ ಎಲ್ಲೋ ಮೂಲೆಯಲ್ಲಿ ಕುಳಿತು ಅಳುತ್ತಾ ಇರುತ್ತೆ. ಒಂದು ಕ್ಷಣ ಅದನ್ನು ಮಾತನಾಡಿಸಿದರೆ ಎಲ್ಲವೂ ಬಗೆಹರಿಯುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಪ್ರೀತಿ ನಮ್ಮದು ಏನು ಪ್ರಾಬ್ಲಮ್ ಅಂದರೆ, ನಾವು ಪ್ರೀತಿಸೋಕ್ಕೆ ಶುರು ಮಾಡ್ತಿದ್ದಂಗೆ ಒಬ್ಬ ವ್ಯಕ್ತಿಯ ಮೇಲೆ ನಿರೀಕ್ಷೆ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ. ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಿ, ಮೊದಲನೇ ನಿರೀಕ್ಷೆ ಏನು? ಅವರು ನನ್ನ ಪ್ರೀತಿಸ್ಬೇಕು. ಇನ್ ಕೇಸ್ ನೀ ನನ್ನ ಪ್ರೀತಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ನಿನ್ನ ಪ್ರೀತಿಸ್ತಾ ಇರ್ತೀನಿ ಅಂತ ಹೇಳಿದ್ರೆ ಅಲ್ಲೇನೂ ಡ್ಯಾಮೇಜ್ ಆಗಲ್ಲ, because ಯಾವ ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ. ಬಟ್ ಯಾವಾಗ ಆ ಕಡೆಯಿಂದನೂ ನಮಗೆ ಫಸ್ಟು ಪ್ರೀತಿ ಅಕ್ಸೆಪ್ಟ್ ಮಾಡ್ತಾರೆ, ಅಲ್ಲಿಂದ ನಿರೀಕ್ಷೆ ಸ್ಟಾರ್ಟ್ ಆಯಿತು. ನಾನು ಹೇಗೆ ಪ್ರೀತಿಸ್ತಾ ಇದ್ದೀನಿ, ನೀನು ಹಾಗೆ ಪ್ರೀತಿಸ್ಬೇಕು. ನಾನು ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ನೀನು ನನಗೋಸ್ಕರ ವೆಯ್ಟ್ ಮಾಡಬೇಕು. ನಾನು ನಿನಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ನೀನು ನನಗೋಸ್ಕರ ಇಷ್ಟೆಲ್ಲ ಮಾಡಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಸ್ಟಾರ್ಟ್ ಆಗುತ್ತೆ. ಆ ನಿರೀಕ್ಷೆಗಳು ಜಾಸ್ತಿ ಆದಾಗ, ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಆಗದೇ ಇದ್ದಾಗ ಕೋಪ ಶುರುವಾಗುತ್ತೆ. ಆ ಕೋಪ ಮತ್ತೆ ಜಾಸ್ತಿ ಆದಾಗ ಜಗಳಕ್ಕೆ ತಿರುಗ್ಕೊಳ್ಳುತ್ತೆ. ಜಗಳ ಇನ್ನೇನು ತುಂಬ ನಡಿಬೇಕು ಅಂದಾಗ ಎಲ್ಲೋ ಒಂದು ಕಡೆ ಇಬ್ಬರು ವ್ಯಕ್ತಿಯಲ್ಲೂ ಆ ಪ್ರೀತಿ ಅನ್ನೋದು ಅಳ್ತಾ ಇರುತ್ತೆ. ಇಷ್ಟೇನಾ ನನ್ನನ್ನು ನೀವು ಅರ್ಥ ಮಾಡ್ಕೊಂಡಿದ್ದು ಅಂತ ಪ್ರೀತಿ ಅಳ್ತಾ ಇರುತ್ತೆ. ಇಷ್ಟೇನಾ ನನ್ನ ಬಿಟ್ಟು ನೀವಿಬ್ಬರು ಹಿಂಗೆ ಕಿರ್ಚಾಡ್ತಾ ಇದ್ದೀರಲ್ಲ ಅಂತ ಮಧ್ಯದಲ್ಲಿ ಪ್ರೀತಿ ಸಿಗಾಕೊಂಡು ಅಳ್ತಾ ಇರುತ್ತೆ. ಒಂದು ಕ್ಷಣ ಆ ಪ್ರೀತಿ ಅಳ್ತಾ ಇರೋದನ್ನು ನಾವು ಗಮನಿಸಿದ್ರೆ ಸಾಕು, ಅದು ಎಲ್ಲದಕ್ಕೂ ಸೊಲ್ಯೂಷನ್ ಕೊಡಿಸ್ಬಿಡುತ್ತೆ. ಸೊ ಪ್ರೀತಿಗೆ ಅಷ್ಟು ಪವರ್ ಇದೆ. ಆದರೆ ಪ್ರೀತಿಗಿಂತ ನಮ್ಮ ಈಗೋ ಜಾಸ್ತಿ ಇದ್ದಾಗ ಎಲ್ಲಿಂದ ನೋಡ್ತೀವಿ ನಾವು ಪ್ರೀತಿನ ಅಲ್ವಾ? ಸೊ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಇದೇ ಪ್ರೀತಿ ಸಹಾಯ ಮಾಡುತ್ತೆ. ಕೆಲವೊಮ್ಮೆ ಎಲ್ಲ ವಿಷಯದಲ್ಲೂ ಗೆಲುವು ಬಯಸುವ ನೀನು ಪ್ರೀತಿಯಲ್ಲಿ ಸೋತರೆ ತಪ್ಪೇನಿಲ್ಲ. ಈ ಸೋಲಿಗೆ ನಾಚಿಕೆನೂ ಇಲ್ಲ, ಅಪಮಾನವೂ ಇಲ್ಲ. ನಿಜವಾದ ಪ್ರೀತಿಯಲ್ಲಿ ಬೇಡಿಕೆ ಇಲ್ಲ, ಬಲವಂತವಿಲ್ಲ. ಪ್ರೀತಿಯಿಂದ ಇನ್ಫ್ಲೂಯೆನ್ಸ್ಡ್ ಆಗಿ ನಾವು ಕೆಲವೊಮ್ಮೆ ಉದ್ದೇಶ, ಗುರಿ, ಕೆಲಸಗಳನ್ನು ತ್ಯಜಿಸುವ ಉದಾಹರಣೆಗಳೂ ಇವೆ. ಪ್ರೀತಿ ಪಡೆಯಲು ಯಾರಾದರೂ ಆಂಬಿಷನ್ಸ್ಗಳನ್ನು ಬದಿಗೊಳಿಸುತ್ತಾರೆ. ಬಹುಶಃ ಆತನನ್ನು ಸಮಾಜ ಸೋತ ವ್ಯಕ್ತಿ ಅಂತ ಕರೆದ್ರೂ ಕೂಡ, ಆದರೆ ಅಂತಹ ಸೋಲುಗಳು ನಿನ್ನನ್ನು ನನ್ನನ್ನು ಇನ್ನಷ್ಟು ಬೆಳೆಸುತ್ತವೆ, ಪ್ರೀತಿಗೆ ಅರ್ಥ ನೀಡುತ್ತೆ. ನೋಡಿ, ಅಂದರೆ ಒಬ್ಬ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಪ್ರೀತಿ ಮಾತ್ರ ಸಾಕು. ಕೆಲವೊಮ್ಮೆ ಎಲ್ಲ ವಿಷಯದಲ್ಲೂ ನಾವು ಗೆಲ್ಲಬೇಕು ಅಂತ ಅನ್ಕೊತೀವಲ್ಲ, ಆದರೆ ಪ್ರೀತಿಯಲ್ಲಿ ಸೋತ್ರೆ ಏನೂ ತಪ್ಪಿಲ್ಲ. ಆ ಸೋಲಿಗೆ ನಾಚಿಕೆ ಪಡೋ ಅಗತ್ಯ ಇಲ್ಲ. ಯಾಕಂದರೆ ಪ್ರೀತಿ ನಿಷ್ಕಲ್ಮಶವಾದ ಪ್ರೀತಿ, ಆ ಪ್ರೀತಿಯಲ್ಲಿ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇರೋದಿಲ್ಲ, ಯಾವುದೇ ಒತ್ತಾಯ ಇರೋದಿಲ್ಲ, ಆ್ಯಂಡ್ ಯಾವುದೇ ರೀತಿಯಾದಂತಹ ಕಂಡೀಷನ್ಸ್ ಇರೋದಿಲ್ಲ. ಕಂಡೀಷನ್ಸ್ ಅಂದರೆ ನನ್ನ ಮನಸ್ಸಿಗೆ ನೋವಾಗೋ ಅಂಥದ್ದು ಯಾವುದೂ ನಡೆಯಲ್ಲ ನಿಜವಾದ ಪ್ರೀತಿಯಲ್ಲಿ. ಆ ಪ್ರೀತಿಯಲ್ಲಿ ನಿರೀಕ್ಷೆಗಳು ಇದೆ, ಒತ್ತಾಯಗಳು ಬಂದಾಗಲೇ ಜಗಳಗಳು ಆಗೋದು. ಓಕೆ, ಎಷ್ಟೋ ಸಲ ತುಂಬ ಜನ ಅವರ ಆ್ಯಂಬಿಷನ್ಸ್ನ ಬಿಟ್ಬಿಡ್ತಾರೆ ಪ್ರೀತಿಗೋಸ್ಕರ. ಆವಾಗ ಅನಿಸುತ್ತೆ ಸಮಾಜದಲ್ಲಿ ಆ ಒಂದು ಇದಕ್ಕೆ ಏನು ಆ ಪ್ರೀತಿಗೋಸ್ಕರ ಇವನು ಅದನ್ನು ಕಳ್ಕೊಂಡ ಇದನ್ನು ಕಳ್ಕೊಂಡ ಅಂತ. ಬಟ್ ಪ್ರೀತಿನ ಪಡ್ಕೊಳ್ಳೋಕ್ಕೆ ನೀವು ಕಳ್ಕೊಳ್ತಾ ಇದ್ದೀರಾ ಅಂದರೆ ಆಸ್ತಿ ಕಳ್ಕೊಳ್ತೀವಿ. ಎಷ್ಟೋ ಸಲ ಯಾವುದೋ ಬೇರೆ ಫಾರಿನ್ ಕಂಟ್ರಿಗೆ ಹೋಗೋ ಅವಕಾಶ ಸಿಕ್ಕಿರುತ್ತೆ, ಬಟ್ ಅವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಹೋಗದೇ ಇರ್ಬೋದು. ಅದರಿಂದ ಎಲ್ಲರೂ ಬೈಬೋದು, ಆದರೆ ಖಂಡಿತ ಆ ಪ್ರೀತಿಯಲ್ಲಿ ಸೋತು ನೀವು ಗೆದ್ದಿರ್ತೀರ. ಒಂದು ಎಕ್ಸಾಂಪಲ್, ನನ್ನ ಅಣ್ಣ ಜಪಾನ್ಗೆ ಹೋಗುವಂಥ ಒಂದು ಅಂದರೆ ಲೈಕ್ ಹೋಗೋ ಚಾನ್ಸಸ್ ಇತ್ತು ಅವನಿಗೆ. ಬಟ್ ಅವನಿಗೆ ಇಲ್ಲಿಂದ ಬಿಟ್ಟು ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಅಪ್ಪ ಅಮ್ಮನ್ನ ಎಲ್ಲ ಬಿಟ್ಟು ಹೋಗೋಕ್ಕೆ ಇಷ್ಟ ಇರಲಿಲ್ಲ. ನಮ್ಮಪ್ಪ ಅಮ್ಮ ಯಾವುದ್ರಲ್ಲೂ ಒತ್ತಾಯ ಮಾಡಿಲ್ಲ, ನಿನ್ನಿಷ್ಟ ಅಂತ ಇತ್ತು. ಬಟ್ ತುಂಬ ಜನ ಅವನಿಗೆ ಹೇಳಿದ್ರು, ನೀನು ಮಿಸ್ ಮಾಡ್ಕೊಂಬಿಟ್ಟೆ ಚಾನ್ಸ್ನ, ನೀನು ಮಿಸ್ ಮಾಡ್ಕೊಂಬಿಟ್ಟೆ ಚಾನ್ಸ್ನ, ಹೋಗಿ ಬಂದುಬಿಡ್ಬೇಕಿತ್ತು ಅಂತ. ಕೊನೆಗೆ ನಮ್ಮಪ್ಪ ಅಮ್ಮನೂ ಹೇಳಿದ್ರು, ಏ ಹೋಗಿ ಬಂದುಬಿಟ್ಟಿದ್ರೆ ಆಗ್ಬಿಡ್ತಿತ್ತು ಅತ್ಲೆಗೆ ಒಂದು 5 ವರ್ಷನ ಏನು ಅಂತ ಹೇಳಿದ್ರು. ಅವನು ಅದನ್ನು ಕನ್ಸಿಡರೇ ಮಾಡಿಲ್ಲ. ಇಲ್ಲ ಇಲ್ಲ ನಾನು ಆರಾಮಾಗಿದ್ದೀನಿ, ನಾನು ಹೋಗಲ್ಲ ಅಂತಲೇ ಅವನು ಡಿಕ್ಲೇರ್ ಮಾಡ್ದ. ಅವನು ಕ್ಲಿಯರ್ ಇತ್ತು. ಬಟ್ ಎಷ್ಟೋ ವರ್ಷಗಳಾದಮೇಲೆ ನನಗೆ ರಿಯಲೈಸ್ ಆಯಿತು, ಇವತ್ತು ನನ್ನ ಫ್ರೆಂಡ್ಸ್ ತುಂಬ ಜನ ಬೇರೆ ದೇಶದಲ್ಲಿದ್ದಾರೆ, ಎಷ್ಟು ಸಫರ್ ಆಗ್ತಾ ಇದ್ದಾರೆ ಅಂತ ಅವ್ರುಗಳು ಹೇಳಬೇಕಾದ್ರೆ ಗೊತ್ತಾಗತ್ತೆ. ಅಂದರೆ ರೀಸೆಂಟಾಗಿ ಒಂದು ವಿಚಾರ, ನನ್ನ ಫ್ರೆಂಡ್ ಅವರ ವೈಫ್ಗೆ ಹುಷಾರಿಲ್ಲ, ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. I mean delivery ಇದಕ್ಕೆ ಏನು ಅರ್ಜೆಂಟಾಗಿ ಡೆಲಿವರಿ ಆಗಬೇಕಾಗಿದೆ, ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಯಾರೂ ಇಲ್ಲ ಅವ್ರಿಗೆ, ಗಂಡ ಹೆಂಡತಿ ಇಬ್ಬರೇ. ಇಲ್ಲಿಂದ ಯಾರನ್ನಾದ್ರೂ ಕರ್ಸ್ಕೋಬೇಕು ಅಂದರೆ ಅದಕ್ಕೆ ಸಾಕಷ್ಟು ರೂಲ್ಸು, ಅವರು ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದ್ರೂ ತುಂಬ ರೂಲ್ಸು. ಇನ್ನು ಅವಳಿ ಜವಳಿ ಮಕ್ಕಳಿರೋರೊಬ್ಬರಿದ್ದಾರೆ, ಅವ್ರು ಇಲ್ಲಿಗೆ ಬರಬೇಕು ಅಂದರೆ ಒಂದು ಮಗುಗೆ ಒಂದು ಪೇರೆಂಟ್ ಇರಬೇಕು ಫ್ಲೈಟಲ್ಲಿ, ಇನ್ನೊಂದು ಮಗುಗೆ ಇನ್ನೊಬ್ರು ಯಾರು ಗಾರ್ಡಿಯನ್ ಆದರೂ ಇರಲೇಬೇಕು. ಯಾರನ್ನೂ ಯಾರ ಜೊತೆಗೂ ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕು. ಆ್ಯಂಡ್ ಬೇರೆ ದೇಶಕ್ಕೆ ಹೋಗ್ಬಿಟ್ಟು ಏನಾದರೂ ಡೆತ್ ಆದರೆ ಏನೇನೆಲ್ಲ ಸರ್ಕಸ್ ಮಾಡಬೇಕು, ಎಷ್ಟು ದಿನ ಆದಮೇಲೆ ಬಾಡಿ ಸಿಗುತ್ತೆ, ಇಲ್ಲೊಂದು ಹಬ್ಬಕ್ಕೆ ಬರೋಕ್ಕಾಗಲ್ಲ ಏನು. ದುಡಿಮೆಗೋಸ್ಕರ ಹೊರದೇಶಕ್ಕೆ ಬಂದು ನಾವು ಹೊರದೇಶದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದು ಎಷ್ಟು ಸತ್ಯನೋ, ಆದರೆ ಪ್ರೀತಿಯಿಂದ ನಾವು ಅಷ್ಟೇ ದೂರ ಆಗ್ತಾ ಇದ್ದೀವಿ ಅನ್ನೋದು ಅಷ್ಟೇ ಸತ್ಯ. ನಾವು ಎಲ್ಲಿ ಬದುಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ನೆಮ್ಮದಿಯಿಂದ ಬದುಕ್ತೀವಿ ಅನ್ನೋದು ಇಂಪಾರ್ಟೆಂಟು. ಹೊರದೇಶದಲ್ಲಿರೋರಿಗೆ ನಾನು ನೀವು ರಾಂಗ್ ಅಂತ ಹೇಳ್ತಾ ಇಲ್ಲ, ಬಹಳ ಹತ್ತಿರದಲ್ಲಿ ನೋಡಿರುವಂಥ ನಮ್ಮವ್ರನ್ನ ನೋಡಿ ನನಗನ್ಸಿದ್ದು, ತುಂಬ ದೂರದಲ್ಲಿ ಇಲ್ಲಿರೋರು ಕಷ್ಟ, ಇಲ್ಲಿರೋ ಪೇರೆಂಟ್ಸ್ಗಳು ಅಲ್ಲಿ ಹೆಂಗಿದ್ದಾಳೋ ಏನೋ ಏನೋ ಜಗಳ ಅಂತೆ ಗಂಡ ಹೆಂಡತಿಗೆ ಅಂತ ಇಲ್ಲಿರೋ ತಾಯಿ ತಂದೆ ಸಫರ್ ಆಗ್ತಿರ್ತಾರೆ, ಅಲ್ಲಿರೋರು ಅಲ್ಲಿ ಸಫರ್ ಆಗ್ತಿರ್ತಾರೆ. ಏನೇ ಆದ್ರೂ ಅದಕ್ಕೆ ನಾನು ಹೇಳೋದು, ನಾವು ಎಲ್ಲಿ ಹೋಗಿ ಜೀವನ ಕಟ್ಕೊತೀವಿ, ಎಲ್ಲಿ ಹೋಗಿ ನಾವು ಸಂಪಾದನೆ ಮಾಡ್ತೀವಿ ಅನ್ನೋದಕ್ಕಿಂತ ಎಲ್ಲಿ ನೆಮ್ಮದಿಯಾಗಿ ಸಂಪಾದನೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಅವಾಗ ನಂಗೆ ಅನ್ನಿಸ್ತು ಅಣ್ಣ ತೊಗೊಂಡಿದ್ದ ಡಿಸಿಷನ್ ಕರೆಕ್ಟಾಗಿತ್ತು ಅಂತ ಹೇಳಿ. ಹಾಗಂತ ಹೊರಗಡೆ ಇರೋ ರಾಂಗ್ ಅಂತ ಹೇಳ್ತಿಲ್ಲ. ನೀವು ಅಲ್ಲಿದ್ದರೂ ಖುಷಿಯಾಗಿದ್ದೀರಾ ಅಂದರೆ ಇರಿ, ಬಟ್ ಅಲ್ಲಿದ್ದು ನೀವು ನೆಮ್ಮದಿಯಾಗಿಲ್ಲ ಅಂದರೆ ಅಲ್ಲೇ ಇರೋದಕ್ಕೆ ಟ್ರೈ ಮಾಡಬೇಡಿ. ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಫೈನಲ್ ಡೇಸ್ ಆದರೂ ಹ್ಯಾಪಿಯಾಗಿ ನಿಮ್ಮವ್ರ ಜೊತೆ ನೀವಿರಿ. ಇಲ್ಲ ಅಂದರೂ ಪರವಾಗಿಲ್ಲ ಅಂದರೆ ಓಕೆ, ನೀವು ಆಲ್ರೆಡಿ ನನಗೆ ಆ ಅಟ್ಯಾಚ್ಮೆಂಟಿಂದ ದೂರ ಬಂದಿದ್ದೀನಿ ಅಂದರೆ that's okay, but think ಮಾಡಿ, ಓಕೆ. ಆ್ಯಂಡ್ ಸಮ್ಟೈಮ್ಸ್ ಸಿಚುಯೇಷನ್ಸ್ ಹಂಗಿರುತ್ತೆ. ಸೊ ಸಿಚುಯೇಷನ್ಸ್ ಬೇಗ ಸಾರ್ಟ್ ಔಟ್ ಆಗಿ ಬೇಗ ನಾವೆಲ್ಲರೂ ನಮ್ಮ ನಮ್ಮವ್ರ ಜೊತೆ ಚೆನ್ನಾಗಿ ಬದುಕೋಣ ಅಂತ ಒಂದು ಥಾಟ್ ಹಾಕ್ಕೊಳ್ಳಿ, ಅವನೆಲ್ಲ ರೆಡಿ ಮಾಡ್ತಾನೆ, ಓಕೆ. ಸೊ ಇದು ನನಗೆ ಅನಿಸಿದ್ದು. ಅವಾಗ ತುಂಬ ಜನ ಅವನಿಗೆ ಅಂದರು, ನನ್ನ ಅಣ್ಣಗೆ ನೀನು ಚಾನ್ಸ್ ಮಿಸ್ ಮಾಡಿಕೊಂಡೆ, ಅದಕ್ಕೋಸ್ಕರ ಬಿಟ್ಟೆ, ಇದಕ್ಕೋಸ್ಕರ ಬಿಟ್ಟೆ ಅಂತ. ಬಟ್ ಅವನು ಆ್ಯಕ್ಚುಲಿ ಸೋಲಿಲ್ಲ, ಅವ್ನು ಗೆದ್ದ, ಓಕೆ. ಸೊ ಒಂದು ಮಜವಾದ ಸನ್ನಿವೇಶ ಹೇಳ್ತೇನೆ. ವಾಚಸ್ಪತಿ ಮಿಶ್ರಾ ಎಂಬ ಒಬ್ಬ ಯುವ ಜ್ಞಾನಿ ಇದ್ದ. ಆತ ಆಧ್ಯಾತ್ಮದ ದಾರಿಯಲ್ಲಿ ಇದ್ದವನು. ಆತನಿಗೆ ವಿವಾಹ ಮಾಡುವುದು ಅವನ ತಾಯಿ ವತ್ಸಲ ಆಸೆಯಾಗಿತ್ತು. ಪಕ್ಕದ ಹಳ್ಳಿಯಲ್ಲಿದ್ದ ಒಂದು ಹೆಣ್ಣನ್ನು ವಿವಾಹ ಮಾಡಿಸುವ ಆಲೋಚನೆ ಬಂತು. ಹುಡುಗಿಯ ತಂದೆಗೆ ಪತ್ರ ಬರೆದ. ಏನಂತ ಬರ್ದ? ನನಗೆ ವಿವಾಹ ಆಗೋಕೆ ಇಷ್ಟ ಇಲ್ಲ, ನಾನು ಬ್ರಹ್ಮಸೂತ್ರ ಅನ್ನೋ ಒಂದು ಕೃತಿಯನ್ನು ಬರಿತಾ ಇದ್ದೀನಿ, ಅದನ್ನು ರಚಿಸುವ ಉದ್ದೇಶದಿಂದ ಮಾತ್ರ ನಾನು ಈ ಹಳ್ಳಿಯಲ್ಲಿದ್ದೀನಿ, ಇದಾದ ಮೇಲೆ ನಾನು ಸನ್ಯಾಸತ್ವ ಸ್ವೀಕರಿಸ್ತಾ ಇದ್ದೀನಿ, ಉತ್ತಮ ಪತಿಯಾಗಿ ನಾನು ಇರಬಲ್ಲೆ ಅನ್ನೋ ಧೈರ್ಯ ನಂಬಿಕೆ ನನಗಿಲ್ಲ, ಸಂಸಾರದ ಜವಾಬ್ದಾರಿಗಳನ್ನು ನಾನು ಹೊರಬಲ್ಲೆ ಅಂತ ನನಗೆ ಅನ್ಸಲ್ಲ ಅಂತ ಅವರ ಆ ಹುಡುಗಿಯ ತಂದೆಗೆ ಬರೀತಾರೆ. ಇದನ್ನು ಓದಿದ ತಂದೆ ಸಂಬಂಧ ಮುರಿಯೋದು ಉತ್ತಮ ಅಂತ ಭಾವಿಸ್ತಾರೆ. ಆದರೆ ಆ ತಂದೆ ಅಂದರೆ ಆ ಮಗಳು ಇಲ್ಲ, ನಾನು ಇವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳಿ, ಭಾನುಮತಿ ಅಂತ ಹೇಳಿ ಅವರು ಇವೆಲ್ಲವನ್ನು ತಿಳಿದ ಬಳಿಕಾನು ನಾನು ಅವ್ರನ್ನ ಮದುವೆ ಆಗ್ತೀನಿ ಅಂತ ಒಪ್ಕೊಳ್ತಾಳೆ. ಅದು ತಂದೆಗೆ ಆಶ್ಚರ್ಯ ಆಗತ್ತೆ ಕೂಡ. ಆದರೂ ಕೊನೆಗೆ ಕುಟುಂಬದವರು ಸೇರಿ ಗುರುಪೂರ್ಣಿಮೆಯ ಶುಭ ಸಂದರ್ಭದಲ್ಲಿ ಅವರಿಬ್ಬರಿಗೂ ವಿವಾಹ ಮಾಡಿಸ್ತಾರೆ. ವಿವಾಹ ಆದ ಬಳಿಕ ಮನೆಗೆ ಬಂದು ವಾಚಸ್ಪತಿ ತನ್ನ ಕೆಲಸದಲ್ಲಿ ಮುಳುಗ್ತಾರೆ. ಬ್ರಹ್ಮಸೂತ್ರ ಕೃತಿಯನ್ನು ರಚಿಸುವಲ್ಲಿ ತೊಡಗ್ತಾರೆ. ಬಹಳ ಸಮಯದ ನಂತರ ಕೃತಿ ಪೂರ್ಣ ಆಗುತ್ತೆ. ಭಾನುಮತಿಯನ್ನು ಕಂಡು ವಾಚಸ್ಪತಿ ಯಾರು ನೀನು ಅಂತ ಕೇಳ್ತಾರೆ. ಅದಕ್ಕೆ ಅವಳು, ನಾನು ನಿಮ್ಮ ಹೆಂಡತಿ, ನಿಮಗೆ ವಿವಾಹ ಆಗಿ 7 ವರ್ಷ ಆಗಿದೆ, 7 ಇಯರ್ಸಿಂದ ಕಣ್ಣೆತ್ತು ನೋಡಿಲ್ಲ ವಾಚಸ್ಪತಿ ಆ ಬ್ರಹ್ಮಸೂತ್ರ ಬರೆಯೋದ್ರಲ್ಲಿ. ಆಗ ಇದನ್ನು ಕೇಳಿದ ವಾಚಸ್ಪತಿಗೆ ಆಶ್ಚರ್ಯವಾಗತ್ತೆ. ಕೊನೆಗೆ ಎಲ್ಲ ಒಂದೊಂದೇ ನೆನಪಾಗತ್ತೆ. ಇಷ್ಟು ಸಮಯಗಳ ಕಾಲ ನನಗೆ ಊಟ ಕೊಟ್ಟಿದ್ದು, ಸರಿಯಾದ ಸಮಯಕ್ಕೆ ನೀಡಿದ್ದು, ನೀರು ಕೊಟ್ಟಿದ್ದು ಎಲ್ಲ ನೆನಪಾಯಿತು. ಸ್ನಾನಕ್ಕೆ ಬಿಸಿನೀರು ಕಾಯಿಸಿದ್ಯಾರು, ಮಲ್ಗೋಕೆ ಹಾಸಿಗೆ ಸಿದ್ಧ ಮಾಡಿದವ್ರು ಯಾರು ಅನ್ನೋದೆಲ್ಲ ಸ್ಪಷ್ಟವಾಗಿ ನೆನಪಾಯಿತು. ಭಾನುಮತಿಗೆ ನಿನ್ನ ಹಸ್ತವನ್ನು ತೋರಿಸು ಅಂತ ಹೇಳ್ತಾರೆ. ಆಗ ವಾಚಸ್ಪತಿಗೆ ಭಾನುಮತಿ ಹಸ್ತನ ತೋರಿಸ್ತಾರೆ. ಆಕೆ ಹಸ್ತನ ನೋಡಿದ ತಕ್ಷಣ ಈ ಕೈಗಳನ್ನು ನೋಡಿದ ನೆನಪಿದೆ, ಇದೇ ಕೈಗಳನ್ನು ಪ್ರತಿದಿನ ನೋಡುತ್ತಿದ್ದೆ ಎನ್ನುತ್ತಾರೆ. ಬಳಿಕ ನಾನು ಅಂದುಕೊಂಡಿದ್ದ ಕೆಲಸವನ್ನು ಮಾಡಿ ಮುಗಿಸಿದ್ದೇನೆ, ಈಗ ನಾನು ಈ ಪ್ರಪಂಚದಿಂದ ದೂರ ಹೋಗಬೇಕು ಅಂದ್ಕೊಂಡಿದ್ದೇನೆ ಅಂತ ಹೇಳ್ತಾರೆ.
ಇದನ್ನು ಕೇಳಿದ ಭಾನುಮತಿ, ಖಂಡಿತ ನಾನು ನಿಮ್ಮ ದಾರಿಗೆ ಅಡ್ಡ ಬರುವುದಿಲ್ಲ ಅಂತ ಹೇಳ್ತಾರೆ. ನಾನು ಹೋದ ಬಳಿಕ ನೀನೇನು ಮಾಡ್ತೀಯಾ ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಭಾನುಮತಿ ಉತ್ತರಿಸ್ತಾರೆ, ಇಷ್ಟು ವರ್ಷ ಯಾವ ಶಕ್ತಿ ನನ್ನನ್ನು ಸುಖವಾಗಿ ಇಟ್ಟಿತೋ ಅದೇ ಪ್ರೀತಿ ಇನ್ನು ಮುಂದೆಯೂ ನನ್ನನ್ನು ಸುಖವಾಗಿ ಇಡುತ್ತದೆ, ಹೆದರಬೇಡಿ, ನೀವು ಹೋಗಿ ಅಂತ ಹೇಳ್ತಾಳೆ. ಅಯ್ಯಪ್ಪ, ಎಷ್ಟು ಧೈರ್ಯ ಬೇಕಲ್ಲ, ಎಷ್ಟು ಪವರ್ಫುಲ್ ಪ್ರೀತಿ, ಇಷ್ಟು ನಿಷ್ಕಲ್ಮಶವಾದ ಪ್ರೀತಿ. ನಾವು ಅಂತೀವಲ್ವಾ, ಪ್ರೀತಿಯಲ್ಲಿ ಅದಿದ್ರೆ ಪ್ರೀತಿ, ಇದಿದ್ರೆ ಪ್ರೀತಿ, ಹಿಂಗಿದ್ರೆ ಪ್ರೀತಿ, ಹಂಗಿದ್ರೆ ಪ್ರೀತಿ ಅಂತ. ಅದೆಲ್ಲ ಒಂದೇ ಒಂದು ನಡವಳಿಕೆಯಲ್ಲಿ ನಿಜವಾದ ಪ್ರೀತಿ ಏನು ಅಂತ ಭಾನುಮತಿ ಅರ್ಥ ಮಾಡಿಸ್ತಾರೆ. ಈ ಮಾತು ಕೇಳಿದ ವಾಚಸ್ಪತಿ, ಇಂತಹ ನಿಸ್ವಾರ್ಥ ಪ್ರೀತಿಯನ್ನು ನಾನು ಈವರೆಗೂ ನೋಡಿಲ್ಲ, ನಿನಗೆ ನಾನು ಯಾವಾಗಲೂ ಋಣಿಯಾಗಿರ್ತೇನೆ, ನನ್ನ ಜೀವನದ ಮಹತ್ವದ ಕೃತಿಯನ್ನು ನಿನ್ನ ಪಾದಗಳಿಗೆ ಅರ್ಪಿಸುತ್ತೇನೆ ಅಂತ ಹೇಳಿ ಆ ಕೃತಿಗೆ ಭಾನುಮತಿ ಅಂತಾನೆ ಹೆಸರಿಡ್ತಾರೆ. ಪ್ರತಿಯೊಬ್ಬರೂ ಆಕೆಯನ್ನು, ಆಕೆಯ ಕಥೆಯನ್ನು, ನಿಸ್ವಾರ್ಥ ಪ್ರೀತಿಯನ್ನು ನೆನಪಿನಲ್ಲಿಟ್ಟುಕೊಳ್ಳುವಂತೆ ಮಾಡ್ತಾರೆ. ನಿನ್ನ ಈ ಪ್ರೀತಿನ ಇಡೀ ಜಗತ್ತು ನೆನಪಿಟ್ಕೋಬೇಕು ಅಂತ ಭಾನುಮತಿ ಅನ್ನೋ ಕೃತಿಯನ್ನು ರಚಿಸ್ತಾರೆ. ಅಂದರೆ ಆ ಕೃತಿಗೆ ಭಾನುಮತಿ ಅನ್ನೋ ಹೆಸರಿಟ್ಟು ಈ ಪುಸ್ತಕದ ಹಿಂದೆ ನೀನೇ ಇದ್ರ ಕಾರಣ ಅಂತ ಬರೀತಾರೆ. ಇಲ್ಲಿ ನಿಜವಾಗಿಯೂ ಗೆದ್ದಿದ್ದು ಭಾನುಮತಿ, ಯಾಕಂದರೆ ಆಕೆ ಪ್ರೀತಿಯಿಂದ ಸೋತ್ಲು. ಇದೆಲ್ಲ ಕೇಳಕ್ಕೆ ಚಂದ ಮ್ಯಾಮ್, ಹಿಂಗೆಲ್ಲ ಆಗಲ್ಲ ಅಂತ ನಮ್ಗನ್ಸೋದು ನಮ್ಮ ಲಾಜಿಕ್ ಬ್ರೈನ್. ಆದರೆ ನಮ್ಮ ಮನಸ್ಸು ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ನಿಷ್ಕಲ್ಮಶವಾಗಿ ಪ್ರೀತಿಸೋ ಶಕ್ತಿ ನಮ್ಮೆಲ್ರಿಗೂ ಇದೆ, ನಮ್ಮೆಲ್ಲರ ಮನಸ್ಸಿಗೂ ಇದೆ. ಯಾವುದೇ ರೀತಿಯಾದಂತಹ ನಿರೀಕ್ಷೆಗಳಿಲ್ಲದೆ ಸಹ ನಾವು ಸಂಪೂರ್ಣವಾಗಿ ಪ್ರೀತಿಸುವಂತಹ ಶಕ್ತಿ ನಿಜವಾಗ್ಲೂ ನಮ್ಮ ಮನಸ್ಸಿಗಿದೆ. ಅದನ್ನು ನಂಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ, ಬಟ್ ಇದೆ, ಅಷ್ಟು ಶಕ್ತಿ ಇದೆ. ಸೊ ಆದರೆ ನಾವು ನಮ್ಮ ಲಾಜಿಕ್ ಬ್ರೈನಿಂದ, ಮನಸ್ಸಿಂದ ದೂರ ಹೋಗಿ ಸಾಕಷ್ಟು ಕನ್ಫ್ಯೂಷನಲ್ಲಿದ್ದೀವಿ. ನಿಸ್ವಾರ್ಥವಾಗಿ ಪ್ರೀತಿಸೋಣ, ಪ್ರೀತಿಯಲ್ಲಿ ಸೋಲೋಣ, because ಆ ಸೋಲು ಸೋಲಲ್ಲ, ಅದು ಗೆಲುವು. ಸೊ ಏನು ಅನ್ನಿಸ್ತು, ಇಷ್ಟು ಡೀಪಾಗಿ ನಾವು ನಮ್ಮವ್ರನ್ನ ಪ್ರೀತಿಸ್ಬೋದಾ? ನಮ್ಮ ಗಂಡ ನಮ್ಮ ಹೆಂಡತಿ ಏನೂ ಸನ್ಯಾಸತ್ವ ತೊಗೊಂಡು ಓಡೋಗ್ತಾ ಇಲ್ಲ. ಅಟ್ಲೀಸ್ಟ್ ಅವರಲ್ಲಿರುವಂತಹ ನ್ಯೂನ್ಯತೆಗಳನ್ನ ಆಕ್ಸೆಪ್ಟ್ ಮಾಡಿಕೊಂಡು ಪ್ರೀತಿಯಿಂದ ನಾವು ಕೊಡಬೇಕಾಗಿರೋದಷ್ಟೇ ಕೊಡ್ತಾ ನಾವು ಸಂತೋಷವಾಗಿದ್ದು ಅದೇ ಪ್ರೀತಿ ಸುಖವಾಗಿಡುತ್ತೆ ಅನ್ನೋ ನಂಬಿಕೆಯಿಂದ ನಾವು ಸುಖವಾಗಿರ್ಬೋದಲ್ವ. ನಾವು ಪ್ರೀತಿಯಿಂದ ಸುಖವಾಗಿದ್ದು ಅವ್ರನ್ನೂ ಪ್ರೀತಿಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ನೋಡ್ಕೊಳ್ಳೋದು. ಅಂದರೆ ಅವ್ರವ್ರ ಜರ್ನಿ ಏನಿದೆ ಅದು ಮಾಡ್ಕೊಂಡು ಹೋಗ್ತಿರ್ತಾರೆ. ಸೊ ಏನು ಟೋಟಲಿ ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಇನ್ನೂ ಮನಸ್ಸು ಇನ್ನೆಷ್ಟು ಸ್ಟ್ರಾಂಗಾಗಿ ಅರ್ಥ ಮಾಡಿಸುತ್ತೆ ನೆಕ್ಸ್ಟು ಅಂತ ನೋಡೋಣ. Thank you.